ಅದು ಕಟೀಲು ಸಮೀಪದ ಎಕ್ಕಾರು ಎಂಬ ಗ್ರಾಮೀಣ ಭಾಗದ ಸರ್ಕಾರಿ ಪ್ರೌಢಶಾಲೆ. ಸರ್ಕಾರಿ ಶಾಲೆಯಾದರೂ ಸದಾ ಒಂದಲ್ಲ ಒಂದು ಸುದ್ದಿಯಲ್ಲಿದೆ. ಕಳೆದ ವಾರ ಇಲ್ಲಿನ ವಿದ್ಯಾರ್ಥಿನಿಯರು ಖೋ ಖೋ ಪಂದ್ಯಾಟದಲ್ಲಿ ರಾಷ್ಟ್ರಮಟ್ಟದಲ್ಲಿ ಮಿಂಚಿ ಪ್ರಸಿದ್ಧಿ ಪಡೆದರೆ, ಇದೀಗ ಶಾಲೆಯ ಕಾರ್ಯಕ್ರಮಗಳ ಸುದ್ದಿಗಳನ್ನೇ ಸಾಮಾಜಿಕ ಜಾಲತಾಣಗಳ ಮೂಲಕ ಸುದ್ದಿ ಮಾಡಿ ಸುದ್ದಿಯಾಗುತ್ತಿದೆ. ವಿದ್ಯಾರ್ಥಿಗಳಲ್ಲಿ ಭಾಷಾ ಪ್ರೌಢಿಮೆ, ಸ್ಪಷ್ಟ ಉಚ್ಚಾರಗಳ ಸಲುವಾಗಿ ಮತ್ತು ತಾಂತ್ರಿಕತೆಯ ಬಗ್ಗೆ ಅರಿವಿರಬೇಕು ಕಾರಣಕ್ಕಾಗಿ ಸುದ್ದಿ ಮಾಧ್ಯಮವನ್ನು ಪ್ರಾರಂಭಿಸಲಾಗಿದೆ. ಶಾಲೆಯಲ್ಲಿ ನಡೆಯುವ ಕಾರ್ಯಕ್ರಮಗಳನ್ನು ವಿಡಿಯೋ ರೆಕಾರ್ಡ್ ಮಾಡಿ ಸುದ್ದಿಗಳನ್ನು ಮಕ್ಕಳೇ ತಯಾರಿಸಿ ನಂತರ ಅದನ್ನು ರೀಡ್ ಮಾಡಿ ಎಡಿಟ್ ಮಾಡಲಾಗುತ್ತದೆ. ಈ ಬಗ್ಗೆ ಶಿಕ್ಷಕರು ತರಬೇತಿ ನೀಡುತ್ತಿದ್ದಾರೆ. ನಂತರ ಅದನ್ನು ಸುದ್ದಿ ಮಾಧ್ಯಮದ ರೀತಿಯಲ್ಲಿ ಮಕ್ಕಳ ಪಾಲಕರಿಗೆ ಕಳುಹಿಸಲಾಗುತ್ತದೆ. ಈ ರೀತಿಯಾಗಿ ಶಾಲೆಯಲ್ಲಿ ನಡೆಯುವ ಚಟುವಟಿಕೆಗಳನ್ನು ಪೋಷಕರಿಗೆ ತಿಳಿಸುವ ವ್ಯವಸ್ಥೆ ಮಾಡಲಾಗುತ್ತಿದೆ. ಮುಖ್ಯವಾಗಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಯಾವುದೇ ಪಠ್ಯೇತರ ಚಟುವಟಿಕೆಗಳಿಂದ ಕೊರತೆ ಆಗಬಾರದು ಎಂಬ ದೃಷ್ಟಿಯಿಂದ ಈ ರೀತಿಯ ವ್ಯವಸ್ಥೆಯನ್ನು ಮಾಡಲಾಗಿದೆ ಎನ್ನುತ್ತಾರೆ ಶಿಕ್ಷಕರು. ಈ ಸುದ್ದಿಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಶಾಲೆಯ ಯೂಟ್ಯೂಬ್, ಫೇಸ್ಬುಕ್ ಖಾತೆಗಳನ್ನು ತೆರೆದು ಅದರಲ್ಲಿ ಅಪ್ಲೋಡ್ ಮಾಡುವ ಯೋಚನೆ ಯೋಜನೆಯಲ್ಲಿದ್ದಾರೆ ಇಲ್ಲಿನ ಶಿಕ್ಷಕರು. ಶಾಲೆಯಲ್ಲಿ ವರ್ಷದಿಂದ ವರ್ಷಕ್ಕೆ ವಿದ್ಯಾರ್ಥಿಗಳ ಸೇರ್ಪಡೆಯ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಪ್ರಸ್ತುತ ಯೋಗ, ಕರಾಟೆ, ಬೇರೆ ಬೇರೆ ಕ್ರೀಡೆಗಳು ಮತ್ತಿತರ ಚಟುವಟಿಕೆಗಳನ್ನು ಅಳವಡಿಸಿಕೊಳ್ಳಲಾಗಿದ್ದು, ಮುಂದಿನ ದಿನದಲ್ಲಿ ಮಾದರಿ ಶಾಲೆಯಾಗಿ ರೂಪಿಸುವ ಯೋಜನೆ ಇಲ್ಲಿನ ಶಿಕ್ಷಕರದು. ಒಟ್ಟಿನಲ್ಲಿ ಖಾಸಗಿ ಶಾಲೆಯ ಪೈಪೋಟಿ ಮಧ್ಯೆ ಸರ್ಕಾರಿ ಶಾಲೆಯೊಂದು ಬೇರೆ ರೀತಿಯ ಚಟುವಟಿಕೆಗಳಿಂದ ಗಮನ ಸೆಳೆದು ಈ ರೀತಿಯ ಸಾಧನೆ ಅಭಿನಂದನೀಯವಾಗಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ಮೇಘನ, ಹತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ ಬಡಗಎಕ್ಕಾರು. ಇದೀಗ ವಾರ್ತಾ ಮುಖ್ಯಾಂಶಗಳು. ಮೇ ಮೂವತ್ತೊಂದು ಶಾಲಾ ಪ್ರಾರಂಭೋತ್ಸವ. ಹಿರಿಯ ವಿದ್ಯಾರ್ಥಿಗಳಿಂದ ಮತ್ತು ಶಿಕ್ಷಕರಿಂದ ಕಿರಿಯ ವಿದ್ಯಾರ್ಥಿಗಳಿಗೆ ಆರತಿ ಬೆಳಗಿ ಪುಷ್ಪಾರ್ಚನೆಗೈದು ಸಂಭ್ರಮದ ಸ್ವಾಗತ. ಜೂನ್ ಐದು ವಿಶ್ವ ಪರಿಸರ ದಿನಾಚರಣೆ. ಗಿಡ ಮರಗಳನ್ನು ಬೆಳೆಸಿ ಪರಿಸರ ಸಂರಕ್ಷಿಸಿ ಕರೆ ನೀಡಿದ ಕ್ಷೇತ್ರ ಸಮನ್ವಯಾಧಿಕಾರಿ ಶ್ರೀ ಉಸ್ಮಾನ್ ಜಿ. ಜೂನ್ ಐದು ವಿಶ್ವ ಪರಿಸರ ದಿನದ ಸಂಭ್ರಮಾಚರಣೆ. ಮಂಗ.
ನನಗೆ ಮೊದಲು ಕ್ಯಾಮರಾದ ಮುಂದೆ ಹೋಗಿ ಮಾತನಾಡಲು ಭಯವಾಗುತ್ತಿತ್ತು. ಆದರೆ ಈಗ ಆ ಭಯವು ಸ್ವಲ್ಪ ಕಮ್ ಕಡಿಮೆಯಾಗಿದೆ. ಹಾಗೂ ನನ್ನ ನನಗೆ ಲ ಮತ್ತು ಳ ಉಚ್ಚಾರವು ಮತ್ತು ನ ಮತ್ತು ಣ ಉಚ್ಚಾರವು ಸರಿಯಾಗಿ ಬರುತ್ತಿರಲಿಲ್ಲ. ಆದರೆ you news ಓದಿ ಆದ ಮೇಲೆ ಅದೀಗ ಸ್ವಲ್ಪ ಸರಿಯಾಗಿದೆ. ಟಿ ವಿ ಚಾನಲ್ಗಳಲ್ಲಿ ಚಿ ಟಿ ವಿಯಲ್ಲಿ ನೋಡುತ್ತಿರು ವಾರ್ತೆಗಳನ್ನು ನೋಡುತ್ತಿರುವಾಗ ನಾನು ಸಹ ಇದು ವಾರ್ತೆಯನ್ನು ಹೇಳಬೇಕಂತ ತುಂಬ ಆಸೆ ಇತ್ತು. ಅದನ್ನು ನಾನು ಈ ಶಾಲೆಯಲ್ಲಿ ನಮ್ಮ ಶಿಕ್ಷಕರು ನನಗೆ ಆ ಆಸೆಯನ್ನು ಪೂರೈಸಿದ್ದಾರೆ. ಪುಟ್ಟ ಸರಕಾರಿ ಪ್ರೌಢಶಾಲೆಗೆ ಸೇರಿದ ನನಗೆ ತುಂಬ ಖುಷಿ ಆಗ್ತದೆ. ಏಕೆಂದರೆ ಇಲ್ಲಿ ಯೋಗ, ಯಕ್ಷಗಾನ, ಕರಾಟೆ ಮುಂತಾದ ಕೆಲವು ಕಾರ್ಯಕ್ರಮಗಳನ್ನು ಈ ಶಾಲೆಯಲ್ಲಿ ನಡೆಸುತ್ತಾರೆ. ಅದರಲ್ಲಿ ಪಾಠವಲ್ಲದೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಅವಕಾಶಗಳು ಸಿಕ್ಕಿದೆ.
ಅನ್ವಿತಾ, ಹತ್ತನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಟಿ ವಿಯಲ್ಲಿ ವಾರ್ತೆಗಳನ್ನು ನೋಡಿದಾಗ ನನಗೆ ಕೂಡ ಅನಿಸುತ್ತಿತ್ತು, ನಾನು ಕೂಡ ವಾರ್ತೆಯಲ್ಲಿ ಭಾಗವಹಿಸಬೇಕು, ಅದನ್ನು ಹೇಳಬೇಕೆಂದು. ಆದರೆ ನನಗೆ ಈ ಶಾಲೆಯಲ್ಲಿ ಅಂತಹ ಅವಕಾಶವನ್ನು ಮ್ಯಾಮ್ನವರು ಕೊಟ್ಟಿದ್ದಾರೆ. ಅದನ್ನು ನಾನು ಉಪಯೋಗಿಸಿಕೊಂಡು ನಾನು ಈ ಅವಕಾಶವನ್ನು ಉಪಯೋಗಿಸಿಕೊಂಡಿದ್ದೇನೆ. ನನಗೆ ಮಾ ನನಗೆ ಭಯವಾದಾಗ ನನ್ನ ಶಿಕ್ಷಕರು ಮತ್ತು ನನ್ನ ಸ್ನೇಹಿತ ಗೆಳೆಯ ಗೆಳತಿಯರು ತುಂಬ ಭಯಪಡಬೇಡ, ಈ ರೀತಿ ಹೇಳು ಅಂತ ತುಂಬ ಉತ್ಸಾಹ ತುಂಬಿಸಿದ್ದಾರೆ. ಧನ್ಯವಾದಗಳು ಅವಕಾಶ ಕೊಟ್ಟಿದ್ದಕ್ಕಾಗಿ.
ಸ್ಪಷ್ಟವಾದ ಮಾತಿಗೆ ಎಷ್ಟು ಬೆಲೆ ಎಂದು ಬೆಲೆ ಇದೆ ಎಂದು ನನಗೆ ಈ ವಾರ್ತೆ ಓದುವುದರಿಂದ ತಿಳಿಯಿತು. ಮತ್ತು ನಾನು ಈ ವಾರ್ತೆಯನ್ನು ಅವಕಾಶ ಈ ವಾರ್ತೆಯನ್ನು ಓದಲು ನನಗೆ ಅವಕಾಶ ಕೊಟ್ಟ ನನ್ನ ಶಿಕ್ಷಕರಿಗೆ ಅಭಿನಂದನೆಗಳು ಮತ್ತು ನನಗೆ ನನ್ನ ಬೆನ್ನ ಹಿಂದೆ ನಿಂತು ನನಗೆ ಪ್ರೋತ್ಸಾಹ ನೀಡಿದ ನನ್ನ ಗೆಳೆಯ ಗೆಳತಿಯರಿಗೆ ಅಭಿನಂದನೆಗಳು.
ನಾನು ಮೌಲ್ಯ ಆರ್ ಶೆಟ್ಟಿ, ಏಯ್ತ್ ಎಂಟನೇ ತರಗತಿ. ನಾನು ಇಂಗ್ಲೀಷ್ ಮೀಡಿಯಮಿಂದ ಕನ್ನಡ ಮೀಡಿಯಮ್ಗೆ ಬಂದ ವಿದ್ಯಾರ್ಥಿನಿ. ಸ ಕನ್ನಡ ಈ ಚಟುವಟಿಕೆಯಿಂದ ಕನ್ನ ನನಗೆ ಕನ್ನಡವನ್ನು ನಿರರ್ಗಳವಾಗಿ ಸ್ಪಷ್ಟವಾಗಿ ಓದಲು ಸಹಾಯವಾಯಿತು. ಶಾಲಾ ಕಾರ್ಯಕ್ರಮಗಳನ್ನು ನಿರೂಪಿಸಲು ನನಗೆ ಧೈರ್ಯ ಬಂತು. ಇಂತಹ ಚಟುವಟಿಕೆಗಳನ್ನು ನಮ್ಮ ಚಟುವಟಿಕೆಗಳು ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ, ನಾಯಕತ್ವ ಗುಣ ಬೆಳೆಸಲು ಸಹಕಾರಿಯಾಗಿದೆ. ಈ.
ನಮ್ಮ ಶಾಲೆಯಲ್ಲಿ ಆಗುವಂಥ ಕಾರ್ಯಕ್ರಮಗಳನ್ನೆಲ್ಲ ಒಂದು ದಾಖಲೀಕರಣ ಮಾಡಬೇಕು. ಆ ದಾಖಲೀಕರಣ ಮಾಡಿದ್ದನ್ನಂಥ ಕಾರ್ಯಕ್ರಮಗಳು ತಮ್ಮ ಪೋಷಕರಿಗೆ ತಲುಪಬೇಕು. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳ ಭಾಷಾ ಬೆಳವಣಿಗೆಗೂ ಪೂರಕವಾಗುವಂತೆ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಳ್ಳುವಂತೆ ನಾವೊಂದು ಯೋಜನೆಯನ್ನು ಮಾಡಿದೆವು. ಮೊದಲು ವಿದ್ಯಾರ್ಥಿಗಳಿಂದ ಒಂದು ವಾರ್ತೆಗಳನ್ನು ಸಂಗ್ರಹಿಸುವಂಥದ್ದು, ಆನಂತರ ಸಂಗ್ರಹಿಸಿದಂಥ ವಾರ್ತೆಗಳನ್ನು ಪ್ರಸ್ತುತಿಪಡಿಸುವಂಥದ್ದು, ಅದನ್ನೊಂದು ರೆಕಾರ್ಡ್ ಮಾಡಿ ಮಾಡುವಂಥದ್ದು. ಹಾಗೆ ಆ ಯೋಜನೆ ಮಾಡುವಾಗ ನನಗೊಂದು ವಿ ಎನ್ ಆ್ಯಪ್ ಅಂತ ಒಂದು ಆ್ಯಪ್ ನಮ್ಮ ಗೂಗಲ್ ಪ್ಲೇಸ್ಟೋರಲ್ಲಿ ಸಿಕ್ಕಿತ್ತು. ಹಾಂ, ಗೂಗಲ್ ಪ್ಲೇಸ್ಟೋರಲ್ಲಿ ವಿ ಎನ್ ಅಂತ ಒಂದು ಆ್ಯಪ್ ಸಿಕ್ಕಿತ್ತು. ಆ ಆ್ಯಪಲ್ಲಿ ಬಹಳಷ್ಟು ಅವಕಾಶಗಳಿದೆ. ವಿಡಿಯೋ ಎಡಿಟಿಂಗ್ ಮಾಡ್ಬೋದು, ವಾಯ್ಸನ್ನು ಎಡಿಟ್ ಮಾಡ್ಬೋದು, ಮತ್ತು ಟೆಕ್ಸ್ಟ್ಗಳನ್ನೆಲ್ಲ ಕೊಡ್ಬೋದು. ಹಾಗಾಗಿ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಸ್ವಲ್ಪ ಆರ್ಥಿಕ ಸಮಸ್ಯೆ ಇರ್ತದೆ. ಆದರೆ ಈ ಆ್ಯಪನ್ನು ಬಳಸುವುದರಿಂದ ಯಾವುದೇ ನಾವು ವೆಚ್ಚಗಳನ್ನು ಭರಿಸುವಂತಿಲ್ಲ, ಬಹಳಷ್ಟು ಸುಲಭದಲ್ಲಿ ಇದನ್ನು ಬಳಸ್ಬೋದು. ಹಾಗೆ ನಮ್ಮ ವಿದ್ಯಾರ್ಥಿಗಳು ಸಂಗ್ರಹಿಸಿದಂಥ ವಾರ್ತೆಗಳನ್ನು ಶಿಕ್ಷಕರು ಅದನ್ನು ಸ್ವಲ್ಪ ತಿದ್ದುತ್ತಾ ಇದ್ದರು. ಆ ತಿದ್ದಿದ ನಂತರ ನಾವೊಂದು ನಮ್ಮ ಕಂಪ್ಯೂಟರ್ ಕೊಠಡಿ ಇತ್ತು. ಹೇಗೂ ನಮಗೆ ಕಂಪ್ಯೂಟ್ರಲ್ಲಿ ಎಲ್ಲ ಶಿಕ್ಷಕರಿಗೆ, ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಕಂಪ್ಯೂಟರ್ ತರಬೇತಿ ಆಗಿದೆ. ಹಾಗಾಗಿ ಈ ಒಂದು ಆ್ಯಪನ್ನು ಬಳಸಿಕೊಂಡು ನಾವು ಅದರ ವಿಡಿಯೋ ರೆಕಾರ್ಡಿಂಗ್ ಮಾಡಿ ಮತ್ತು ಅದನ್ನು ಪ್ರಸ್ತುತಿ ಮಾಡಿದೆವು. ಹಾಗೆಯೇ ನಾನು ಗಮನಿಸಿದ ಹಾಗೆ ವಿದ್ಯಾರ್ಥಿಗಳಲ್ಲಿ ಭಾಷಾ ಸ್ಪಷ್ಟತೆಯನ್ನು ಬೆಳೆಸಲು ಇದೊಂದು ಬಹಳ ಒಳ್ಳೆಯದಾದಂಥ ಒಂದು ಚಟುವಟಿಕೆ. ಕೇವಲ ವಿಷಯಗಳನ್ನು ಸಂಗ್ರಹಿಸುವುದು, ಅದನ್ನು ದಾಖಲೀಕರಣ ಮಾಡುವುದು, ಆ ನಂತರ ಆ ವಿಷಯವನ್ನು ಅತ್ಯಂತ ಸ್ವಲ್ಪ ಕನ್ಸೈಸ್ ಮಾಡಿ ಪ್ರೆಸೆಂಟ್ ಮಾಡುವಂಥದ್ದು, ಅದು ಇದರಲ್ಲಿ ಮಕ್ಕಳಿಗೊಂದು ವಿಶೇಷವಾದಂತಹ ಕಲಿಕೆಗೆ ಅವಕಾಶ ಆಯಿತು. ಹಾಗೆ ನಮ್ಮ ಮಕ್ಕಳು ಅನುಭವಾತ್ಮಕ ಕಲಿಕೆ ಮಾಡಲಿಕ್ಕೆ ಹೆಚ್ಚು ಆಸಕ್ತಿ ತೋರಿಸ್ತಾ ಇದ್ದಾರೆ. ಅದೇ ಈ ನ್ಯೂಸನ್ನು ಸಂಗ್ರಹ ಮಾಡು ಅಥವಾ ನೀನು ವರದಿಯನ್ನು ತಯಾರಿಸು ಅಂತ ಹೇಳಿದರೆ ಅದಕ್ಕೆ ಆಸಕ್ತಿಯನ್ನು ತೋರಿಸ್ತಿಲ್ಲ. ನಿಮ್ಮ ವರದಿಯನ್ನು ನಾವು ಪ್ರಸ್ತುತಿ ಮಾಡುವ, ಅದು ಅದನ್ನು ಚಾನಲ್ಗಳಲ್ಲಿ ಕಳಿಸುವ, ಚಾನಲ್ಗಳಿಗೆ ಕಳಿಸುವ ಅಂತ ಹೇಳುವಾಗ ಆಸಕ್ತಿ ಬಹಳ ತೋರಿದರು. ಅವರಾಗಿಯೇ ಮುಂದೆ ಬಂದರು. ಈಗ ಮೊದಲ ಹಂತದಲ್ಲಿ ಹತ್ತು ಮಂದಿ ವಿದ್ಯಾರ್ಥಿಗಳು ಸೇರಿ ತಯಾರು ಮಾಡಿದಂಥ ಇದೊಂದು ಮೊದಲ ವಾರ್ತೆ. ಅದೇ ಇನ್ನೂ ಒಂದು ಹತ್ತು ತಿಂಗಳುಂಟು. ನಮ್ಮ ಶಾಲೆಯಲ್ಲಿ ಅನೇಕ ಪ್ರೋಗ್ರಾಮ್ ಆಗುವುದರಿಂದ ಆ ಹತ್ತು ತಿಂಗಳಲ್ಲಿ ಹತ್ತು ಮಂದಿ ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಕಲ್ಪಿಸಿ ಒಟ್ಟು ನೂರು ಮಂದಿ ವಿದ್ಯಾರ್ಥಿಗಳು ಅದರಲ್ಲಿ ಪಾ ಭಾಗವಹಿಸಬೇಕು, ಆ ತಂತ್ರಜ್ಞಾನದ ಸದ್ಬಳಕೆ ಮಾಡಬೇಕು ಅನ್ನುವಂಥ ಒಂದು ಸದುದ್ದೇಶ ನಮ್ಮಲ್ಲಿ ಇದೆ. ಆ ಕಾರ್ಯಕ್ರಮವನ್ನು ಇನ್ನು ನಿರಂತರವಾಗಿ ಮಾಡಬೇಕು ಅಂತ ನಮ್ಮ ಯೋಜನೆ ಇದೆ.
ಸರ್ಕಾರಿ ಪ್ರೌಢಶಾಲೆ ಬಡಗ ಎಕ್ಕಾರು ರಾಷ್ಟ್ರ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಹೆಸರು ಮಾಡಿದಂಥ ಈ ಶಾಲೆಯಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ವಿಕಸನಕ್ಕೆ ಅಗತ್ಯವಿರುವ ಅನೇಕ ಕಾರ್ಯಕ್ರಮಗಳು ನಡೆಯುತ್ತವೆ. ಕ್ರೀಡೆಯಲ್ಲಿ ಮಾತ್ರವಲ್ಲದೆ ಯೋಗ, ಯಕ್ಷಗಾನ ಹಾಗೂ ಕರಾಟೆಯಂಥ ತರಬೇತಿಗಳನ್ನು ವಿದ್ಯಾರ್ಥಿಗಳಿಗೆ ನೀಡಲಾಗ್ತಾ ಇದೆ. ಈ ಎಲ್ಲ ವಿಚಾರಗಳನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಅವರ ಪೋಷಕರಿಗೆ ತಲುಪಿಸಲಿಕ್ಕಾಗಿ ಶಾಲೆಯಲ್ಲಿ ವಾರ್ತಾ ವಾಚನವನ್ನು ಆರಂಭಿಸಲಾಗಿದೆ. ವಿದ್ಯಾರ್ಥಿಗಳು ತಾವೇ ಸ್ವತಃ ವಾರ್ತೆಯನ್ನು ವಾಚನ ಮಾಡಿ ರೋಮಾಂಚನವನ್ನು ಅನುಭವಿಸುವಂಥ ವಿನೂತನ ಅವಕಾಶವನ್ನು ಅವರ ಪಾಲಿಗೆ ಕಟ್ಟಿಕೊಡಲಾಗ್ತಾ ಇದೆ. ಸಣ್ಣ ಸರ್ಕಾರಿ ಶಾಲೆಯಾಗಿದ್ದರೂ ಕೂಡ, ಗ್ರಾಮೀಣ ಪ್ರದೇಶದ ಶಾಲೆಯಾಗಿದ್ದರೂ ಸಹ ಈ ಶಾಲೆಯಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಇಂತಹ ವಿನೂತನ ಅವಕಾಶಗಳು ಲಭಿಸಿ ಇವರು ಉತ್ತಮ ಉತ್ತಮವಾದ ಈ ವಿನೂತನ ಅವಕಾಶಗಳಿಂದ ನಮ್ಮ ವಿದ್ಯಾರ್ಥಿಗಳು ಅತ್ಯುತ್ತಮ ನಿರೂಪಕರಾಗಿ, ವಾರ್ತಾ ವಾಚಕರಾಗಿ ಹೊರಹೊಮ್ಮಲಿ ಅನ್ನುವಂಥ ಆಶಯ ನಮ್ಮೆಲ್ಲ ಶಿಕ್ಷಕ ಮಿತ್ರರದ್ದು. ಇವರೆಲ್ಲರ ಯೋಗ್ಯ ಮಾರ್ಗದರ್ಶನ, ಯುಕ್ತವಾದಂಥ ಸಮಾಲೋಚನೆ ನಮ್ಮ ವಿದ್ಯಾರ್ಥಿಗಳನ್ನು ಬೆಳೆಸ್ತಾ ಇದೆ. ಧನ್ಯವಾದ.
ನನಗೆ ಮೊದಲು ಕ್ಯಾಮರಾದ ಮುಂದೆ ಹೋಗಿ ಮಾತನಾಡಲು ಭಯವಾಗುತ್ತಿತ್ತು, ಆದರೆ ಈಗ ಆ ಭಯವು ಸ್ವಲ್ಪ ಕಮ್ ಕಡಿಮೆಯಾಗಿದೆ. ಹಾಗೂ ನನ್ನ ನನಗೆ ಲ ಮತ್ತು ಳ ಉಚ್ಚಾರವು ಮತ್ತು ನ ಮತ್ತು ಣ ಉಚ್ಚಾರವು ಸರಿಯಾಗಿ ಬರುತ್ತಿರಲಿಲ್ಲ. ಆದರೆ you news ಓದಿ ಆದ ಮೇಲೆ ಅದೀಗ ಸ್ವಲ್ಪ ಸರಿಯಾಗಿದೆ. ಟಿ ವಿ ಚಾನೆಲ್ಗಳಲ್ಲಿ ಚಿ ಟಿ ವಿಯಲ್ಲಿ ನೋಡುತ್ತಿರು ವಾರ್ತೆಗಳನ್ನು ನೋಡುತ್ತಿರುವಾಗ ನಾನು ಸಹ ಇದು ವಾರ್ತೆಯನ್ನು ಹೇಳಬೇಕಂತ ತುಂಬ ಆಸೆ ಇತ್ತು. ಅದನ್ನು ನಾನು ಈ ಶಾಲೆಯಲ್ಲಿ ನಮ್ಮ ಶಿಕ್ಷಕರು ನನಗೆ ಆ ಆಸೆಯನ್ನು ಪೂರೈಸಿದ್ದಾರೆ. ಪುಟ್ಟ ಸರಕಾರಿ ಪ್ರೌಢಶಾಲೆಗೆ ಸೇರಿದ ನನಗೆ ತುಂಬ ಖುಷಿ ಆಗ್ತದೆ. ಏಕೆಂದರೆ ಇಲ್ಲಿ ಯೋಗ, ಯಕ್ಷಗಾನ, ಕರಾಟೆ ಮುಂತಾದ ಕೆಲವು ಕಾರ್ಯಕ್ರಮಗಳನ್ನು ಈ ಶಾಲೆಯಲ್ಲಿ ನಡೆಸುತ್ತಾರೆ. ಅದರಲ್ಲಿ ಪಾಠವಲ್ಲದೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಅವಕಾಶಗಳು ಸಿಕ್ಕಿದೆ.
ಅನ್ವಿತಾ, ಹತ್ತನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಟಿ ವಿಯಲ್ಲಿ ವಾರ್ತೆಗಳನ್ನು ನೋಡಿದಾಗ ನನಗೆ ಕೂಡ ಅನಿಸುತ್ತಿತ್ತು, ನಾನು ಕೂಡ ವಾರ್ತೆಯಲ್ಲಿ ಭಾಗವಹಿಸಬೇಕು, ಅದನ್ನು ಹೇಳಬೇಕೆಂದು. ಆದರೆ ನನಗೆ ಈ ಶಾಲೆಯಲ್ಲಿ ಅಂತಹ ಅವಕಾಶವನ್ನು ಮ್ಯಾಮ್ನವರು ಕೊಟ್ಟಿದ್ದಾರೆ. ಅದನ್ನು ನಾನು ಉಪಯೋಗಿಸಿಕೊಂಡು ನಾನು ಈ ಅವಕಾಶವನ್ನು ಉಪಯೋಗಿಸಿಕೊಂಡಿದ್ದೇನೆ. ನನಗೆ ಮಾ ನನಗೆ ಭಯವಾದಾಗ ನನ್ನ ಶಿಕ್ಷಕರು ಮತ್ತು ನನ್ನ ಸ್ನೇಹಿತ ಗೆಳೆಯ ಗೆಳತಿಯರು ತುಂಬ ಭಯ ಪಡಬೇಡ, ಈ ರೀತಿ ಹೇಳು ಅಂತ ತುಂಬ ಉತ್ಸಾಹ ತುಂಬಿಸಿದ್ದಾರೆ. ಧನ್ಯವಾದಗಳು ಅವಕಾಶ ಕೊಟ್ಟಿದ್ದಕ್ಕಾಗಿ.
ಸ್ಪಷ್ಟವಾದ ಮಾತಿಗೆ ಎಷ್ಟು ಬೆಲೆ ಎಂದು ಬೆಲೆ ಇದೆ ಎಂದು ನನಗೆ ಈ ವಾರ್ತೆ ಓದುವುದರಿಂದ ತಿಳಿಯಿತು ಮತ್ತು ನಾನು ಈ ವಾರ್ತೆಯನ್ನು ಅವಕಾಶ ಈ ವಾರ್ತೆಯನ್ನು ಓದಲು ನನಗೆ ಅವಕಾಶ ಕೊಟ್ಟ ನನ್ನ ಶಿಕ್ಷಕರಿಗೆ ಅಭಿನಂದನೆಗಳು ಮತ್ತು ನನಗೆ ನನ್ನ ಬೆನ್ನ ಹಿಂದೆ ನಿಂತು ನನಗೆ ಪ್ರೋತ್ಸಾಹ ನೀಡಿದ ನನ್ನ ಗೆಳೆಯ ಗೆಳತಿಯರಿಗೆ ಅಭಿನಂದನೆಗಳು.
ನಾನು ಮೌಲ್ಯ ಆರ್ ಶೆಟ್ಟಿ, ಏಯ್ತ್ ಎಂಟನೇ ತರಗತಿ. ನಾನು ಇಂಗ್ಲೀಷ್ ಮೀಡಿಯಮಿಂದ ಕನ್ನಡ ಮೀಡಿಯಮ್ಗೆ ಬಂದ ವಿದ್ಯಾರ್ಥಿನಿ. ಸ ಕನ್ನಡ ಈ ಚಟುವಟಿಕೆಯಿಂದ ಕನ್ನ ನನಗೆ ಕನ್ನಡವನ್ನು ನಿರರ್ಗಳವಾಗಿ ಸ್ಪಷ್ಟವಾಗಿ ಓದಲು ಸಹಾಯವಾಯಿತು. ಶಾಲಾ ಕಾರ್ಯಕ್ರಮಗಳನ್ನು ನಿರೂಪಿಸಲು ನನಗೆ ಧೈರ್ಯ ಬಂತು. ಇಂತಹ ಚಟುವಟಿಕೆಗಳನ್ನು ನಮ್ಮ ಚಟುವಟಿಕೆಗಳು ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ, ನಾಯಕತ್ವ ಗುಣ ಬೆಳೆಸಲು ಸಹಕಾರಿಯಾಗಿದೆ. ಈ.